ಇವಾಗ ಡ್ಯಾನ್ಸ್ ಎಲ್ಲ ಮಾಡ್ದೆ ಅಲ್ವಾ ನೀನು?
ಹ್ಞೂ
ಅಲ್ಲಿ ರಕ್ಷಿತಾ ಮ್ಯಾಮ್ ಇದ್ರು, ವಿಜಯ್ ಪ್ರಕಾಶ್ ಸರ್, ಸಾರಿ ಯಾರು ವಿಜಯ್ ರಾಘವೇಂದ್ರ ಸರ್ ಇದ್ರು. ಅದೆಲ್ಲ ಹೇಗನ್ನಿಸ್ತು? ನಿನ್ನ ಡ್ಯಾನ್ಸ್ ನೋಡಿ ಎಲ್ಲರೂ ಖುಷಿ ಪಡ್ತಾ ಇದ್ರು, ಅದೆಲ್ಲ ಹೇಗಿತ್ತು?
ಅಂದರೆ ಸ್ಟೇಜ್ ಮೇಲೆ ಹೋದಾಗ ಹೆಂಗೆ ಮಾಡಬೇಕು ಅಂತ ಹೆದರಿಕೆ. ನನ್ನ ಪ್ರಾಕ್ಟೀಸ್ ಆಗುತ್ತೆ ನಮಗೆ ಸ್ಟೇಜಲ್ಲೇ, ಆನ್ ಸ್ಟೇಜಲ್ಲೇ. ಅಂದರೆ ಸ್ಟೇಜ್ಗೆ ಹೋಗೋಕ್ಕಿಂತ ಮುಂಚೆ ಕಮೆಂಟ್ಸ್ ಕೊಡ್ತಾ ಇರ್ತಾರಲ್ಲ ಜಡ್ಜಸ್ಸು ಬೇರೆಯವ್ರಿಗೆ, ನಾನು ಅವಾಗ ನಾವು ಒಂದು ಸತಿ ಪ್ರಾಕ್ಟೀಸ್ ಮಾಡ್ಕೊಂಡ್ಬಿಟ್ಟು ಬರ್ತೀವಿ.
ಹ್ಞೂ ಹ್ಞೂ
ಮಾಡಿಕೊಂಡು then ನಾವು ಬಂದು ಸ್ಟೇಜ್ ಮೇಲೇನೂ ಒಂದು ಸತಿ ಕವರ್ ಆಗಿ ಕವರ್ಡ್ ಆಗಿ ಪ್ರಾಕ್ಟೀಸ್ ಮಾಡಿಕೊಂಡು then ನಾವು ಡಾನ್ಸ್ ಮಾಡ್ತೀವಿ. ಅದು ಅವರು ಒಳ್ಳೆ ಕಮೆಂಟ್ಸ್ ಕೊಡೋದ್ರಿಂದ we will very happy. Yes.
Okay, ನಿನಗೆ ಲಿಫ್ಟ್ ಎಲ್ಲ ಇರುತ್ತಲ್ಲ, ಲಿಫ್ಟ್ ಮೂಮೆಂಟ್ ಎಲ್ಲ ಇರುತ್ತಲ್ವಾ?
ಹಾಂ,
ಈ ಲಿಫ್ಟ್ ಮೂಮೆಂಟ್ ಎಲ್ಲ ಇದ್ದಾಗ ಹೇಗನ್ಸುತ್ತೆ? ಭಯ ಆಗಲ್ವಾ?
ಲಿಫ್ಟಾ?
ಹಾಂ, ಜ ನೀನು ಲಿಫ್ಟ್ ಮಾಡಿ ಈ ಥರ ಎಲ್ಲ ಮಾಡ್ತಾರಲ್ವಾ, ಅದೆಲ್ಲ ಹೇಗನ್ಸುತ್ತೆ ಡ್ಯಾನ್ಸಲ್ಲಿ?
ಹ್ಞೂ, ನಥಿಂಗ್ will happen. ಒಳಗಡೆ ಭಯ ಇಟ್ಕೊಳ್ಳಿ, ಮುಖ ಒಳಗಡೆ ಎಕ್ಸ್ಪ್ರೆಷನ್ ತೋರಿಸ್ತಿ
ವಾ, ಏ ಯಾರು ಹೇಳ್ಕೊಟ್ಟಿದ್ ನಿಂಗೆ ಇದನ್ನೆಲ್ಲ?
ಅಷ್ಟೇ, ಮುಗೀತು.
ಅಲ್ಲ, ಯಾರು ಹೇಳಿದ್ದಿದ್ನಲ್ಲ ನಿನಗೆ? ಒಳಗಡೆ ಭಯ ಇದ್ರೂ ಎಕ್ಸ್ಪ್ರೆಷನಲ್ಲಿ ಏನು ತೋರಿಸ್ಬಾರ್ದು, ಹೆದರಿಕೆ ತೋರಿಸ್ಬಾರ್ದು.
ಬ ಹೆದರಿಕೆ ಇದೆ ಅನ್ನತ್ತೆ ಅಷ್ಟೇ,
ಯಾರು ಹೇಳಿದ್ದಿದ್ನೆಲ್ಲ ನಿಂಗೆ?
ಯಾರೂ ಇಲ್ಲ.
ನೀನೇ ಕಲ್ತ್ಕೊಂಡ್ಯಾ?
ಯಾ
ವಾ, ಎಷ್ಟು ಬುದ್ಧಿವಂತೆ ನೀನು. ಅಲ್ಲ, ನೀನು ಅಷ್ಟೊಂದು ಚೆನ್ನ ಡ್ಯಾನ್ಸ್ ಎಲ್ಲ ಅಷ್ಟು ಚೆನ್ನಾಗಿ ಎಕ್ಸ್ಪ್ರೆಷನ್ಸ್ ಎಲ್ಲ ಕೊಡ್ತೀಯಲ್ಲ, ಹೆಂಗದು?
ಹ್ಞೂ ಎಸ್, ಹಾಗೆ
ಈಗ ಅಳದು ಅಳದಿದ್ರು ಅಳತ್ತೀಯ, ನಗದಿದ್ರು ನಗ್ತೀಯಾ?
ಅದು ನಂಗೆ ಒಂದ್ಸತಿ ಕಣ್ಣೀರು ಬರ್ಸ್ಕೋಬೇಕು ಅಂದರೆ ಈಗ ಸೀತಾರಾಮ ಸೆಟ್ಟಲ್ಲೂ ಕೂಡ ಗ್ಲಿಸ್ರೀನು ಏನೂ ಯೂಸ್ ಮಾಡಲ್ಲ. ನನಗೆ ಕಣ್ಣೀರು ಬಂದಿಲ್ಲ ಅಂದರೆ ಒಂದ್ಸತಿ ಕಣ್ಣೀರು ಹಾಕ್ಕೊಳ್ತೀನಿ ಅಷ್ಟೇ.
ಹ್ಞೂ
ನಾನು ನನ್ನ ಕೈನ ನೋಡ್ಕೊಳ್ತೀನಿ, ಬಂದ್ಬಿಡುತ್ತೆ. ಬರ್ಸ್ಕೊಳ್ಳ
ನೋಡು, ಬರ್ಸೋ ನೋಡೋಣ ಈಗ. ಕಣ್ಣೀರು ಬಂತು.
ಸೀರಿಯಸ್
ಮೈ ಗಾಡ್,
ಅಷ್ಟೇ, ಮುಗೀತ್.
ಇದನ್ನೆಲ್ಲ ಯಾರು ಹೇಳ್ಕೊಟ್ಟಿದ್ ನಿಂಗೆ?
ಅದು ನನಗೆ ಟಚ್ ಅಪ್ ಮ್ಯಾನ್ ಹೇಳ್ಕೊಟ್ಟಿದ್ದು, ಕಣ್ಣೀರು ಬರ್ಸ್ಕೊಳ್ಳೋದನ್ನ.
ಹೌದಾ?
ಆ ಎ ಫೈನ್ ಹೇಳಿ. ಅಯ್ಯೋ,
ಏನು ಹೇಳ್ಬೇಕಮ್ಮ ನಿನಗೆ ನಾನು?
ಯಾಕೆ
ಇಷ್ಟು ಸಣ್ಣ ವಯಸ್ಸಲ್ಲಿ ಇಷ್ಟೆಲ್ಲ ತಿಳ್ಕೊಂಡಿದ್ಯಾ, ಹೆಂಗದು ಅಂತ?
ಹಾಗೆ?
ಹಂಗೇನಾ? ಅಷ್ಟೇ. ನೇಪಾಳದಿಂದ ಬಂದ್ರಿ ಅಲ್ವಾ ಇಲ್ಲಿ ಬೆಂಗಳೂರಿಗೆ, ಅಮ್ಮ ನಿನ್ನನ್ನು ನೋಡ್ಕೊಳ್ತಾ ಇದ್ದಾರೆ, ಅಮ್ಮ ಒಬ್ಳೆ ನಿನ್ನನ್ನು ನೋಡ್ಕೊಳ್ತಾ ಇರೋದು, ಅಣ್ಣ ಇದ್ದಾನೆ, ಈಗ ನಿನ್ನ ಜೊತೆ ಶೂಟಿಂಗಿಗೆ ಬರ್ತಾರೆ, ಡಬ್ಬಿಂಗ್ ಅಂದರೆ ಬರ್ತಾರೆ, ಡಾಕ್ಟ್ರು ಎಲ್ಲ ಹೋಗ್ಬೇಕು ಅಂತಂದ್ರೆ ಕರ್ಕೊಂಡು ಹೋಗ್ತಾರೆ, ಅಮ್ಮನೇ ಎಲ್ಲದನ್ನೂ ನೋಡ್ಕೋತಿದ್ದಾಳೆ.
ಹಾಂ ಹ್ಞೂ ಹಾಂ
ಹೇಗೆ ಅನ್ಸುತ್ತೆ ನಿಂಗೆ?
I am be ಹ್ಯಾಪಿ ಅಷ್ಟೇ.
ಹ್ಮ್ ಹ್ಮ್
ಅಣ್ಣನೂ ಕೆಲವೊಂದು ಸತಿ ನನ್ನ ಶೂಟಿಂಗ್ ಬರ್ತಾರೆ, ಅದೇ ನಾನು ಸಮಾಧಾನ ಮಾಡಿ ಅವನಿಗೆ, then ನಾವು ಅಮ್ಮನ ಅಮ್ಮನೂ ಅಣ್ಣಂಗೆ ಸಮಾಧಾನ ಮಾಡಿ ಕರ್ಕೊಂಡು ಬರ್ಬೇಕು ಶೂಟಿಂಗ್ ಸ್ಪಾಟ್ಗೆ.
ಹಾಂ ಯಾಕೆ ಅಣ್ಣನ ಸಮಾಧಾನ ಮಾಡಬೇಕು?
ಅಂದರೆ ಎಲ್ಲರೂ ಅಲ್ಲಿ ರೇಗಿಸ್ತಾರತ್ತೆ ಅಲ್ವಾ?
ಯಾರಿಗೆ ಏನಕ್ಕೆ ರೇಗಿಸ್ತಾರೆ?
ನೋಡಿ ನನಗೆ ಮ್ಯಾನೇಜರ್ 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 ಕರೀಲ ಅವನ್ನ ಕರೀಲ ಅವನ್ನ ರೂಪೇಶ್
ನಿನ್ನ ಮ್ಯಾನೇಜರಾ? ಕರಿ. ಅಣ್ಣ ಅಂತ ಕರಿಯಲ್ವಾ ನೀನು? ರೂಪೇಶ್ ಅಂತ ಕರಿಯದಾ?
ಅವನ್ ಹಾಗೆ ಕರಿತೀನಿ.
ಯಾಕೆ ಅಣ್ಣ ಅಂತ ಕರಿಬೇಕಪ್ಪ, ಇರೋದು ಒಂದೇ ಅಣ್ಣ ತಾನೆ.
ಕೆಲವೊಂದು ಸತಿ ಕೋಪದಿಂದ ನಾವು ಜಾಯಿಂಟ್ ಆದರೆ ಮಾತ್ರ ರೂಪೇಶ್ ಅಂತ ಕರೀರಲ್ಲ.
ಬನ್ನಿ ಸರ್, ಕೂತ್ಕೊಳ್ಳಿ ಸರ್ ನೀವು. ತಂಗಿ ಇವಾಗ ಸೀತಾರಾಮ ಸೀರಿಯಲ್ ಆ್ಯಕ್ಟ್ ಮಾಡ್ತಿದ್ದಾಳೆ, ಎಲ್ಲರೂ ತಂಗಿನ ಮಾತಾಡಿಸ್ತಾರೆ, ನಿನಗೆ ಅಣ್ಣಾಗಿ ಎಷ್ಟು ಖುಷಿ ಆಗುತ್ತೆ?
ಅಕ್ಕ ಒಂದು ಮಾತು ಹೇಳ್ತೀನಿ, ಇವ್ ನನ್ನ ಬಗ್ಗೆ ಕೆಟ್ಟದನ್ನೇ ಹೇಳ್ತಾನೆ ಅದೊಂದು.
ಏ ಇಲ್ಲ ಪಾಪ, ಅವನು ಆ್ಯಕ್ಚುಲಿ ನಿನ್ನ ಬಗ್ಗೆ ತುಂಬ ಒಳ್ಳೆ ಪ್ರೀತಿ ಇದೆ ಅವನಿಗೆ.
ಹೌದಾ?
ಹಾಂ ಅಲ್ವಾ?
ನೀವೇ ಚೆಕ್ ಮಾಡಿ.
ಸುಮ್ಮನೆ ರೇಗ್ಸೋದಲ್ವಾ ತಂಗಿನ ನೀನು?
ಇಲ್ಲ, ನಾನು ರೇಗಿಸ್ತೀನಿ ನಿಜವಾಗ್ಲೂ.
ಹಾಂ
ಬೇಕಂತಾನೆ ರೇಗಿಸ್ತೀನಿ ನಾನು.
ಹ್ಞೂ ಹಾಂ ಅಷ್ಟೇ, ಅದು ಅಷ್ಟೇ, ಏನಿಲ್ಲ ಆ ಥರ.
ಯಾಕೆ ಹೇಳಿ? ನಮ್ಮ ತಂಗಿ ನಂಗೆ ಹೊಡಿ,
ಇಲ್ಲ, ಕೋಪ ಬಂದಾಗ ಮಾತ್ರ ಲೈಟಾಗಿ ಹೊಡಿತೀನಿ.
ಮತ್ತು ನಮ್ಮ ತಂಗಿಗೆ
ಹಿಂಗೆ ಹೊಡೆದ್ರು ಅದ ಒಂದು ಜೋರಾಗುತ್ತಂತೆ, ಸೌಂಡೇ ಬರಲ್ಲ ನಾನು ಹೊಡೆದಿದ್ದು.
ಅಯ್ಯೋ ಸುಮ್ಮನೆ ಹಂಗೆಲ್ಲ ಮಾಡಬಾರ್ದು, ಅಣ್ಣಂಗೆ ಬೇಜಾರಾಗುತ್ತಲ್ವಾ, ನೀನು ಹಂಗೆ ಮಾಡಬಾರ್ದು.
ಹಾಂ, ಅವನು ನನಗೆ ಕೋಪ ತೀರಿಸ್ಕೊಂಡ್ರೆ ನಾನೇನು ಮಾಡಲಿ?
ನೀನು ನಿನ್ನ ಕೋಪ ತೀರ್ಸ್ಕೊತ್ಯಾ?
ನಾನಾ ಏನಿಲ್ಲ, ಅವಳ್ದು ಏನು ಐಟಮ್ಸ್ಗಳಿರುತ್ತೆ, ಅವಳ ಫೇವ್ರೇಟ್ ಏನಿರುತ್ತೆ ಅದನ್ನ ಮುರಿದ್ಬಿಡ್ತೀನಿ.
ಹಾಂ ಹಂಗೆಲ್ಲ ಮಾಡಬಾರ್ದು, ತಂಗಿ ಪಾಪ ಅಲ್ವಾ?
ಲಿಪ್ಸ್ಟಿಕ್ನೇ ಒಂದು ಲಿಪ್ಸ್ಟಿಕ್ನೇ ಮುರಿದಾಕಿದ್ದಾನೆ ಇವನು.
ತಂಗಿ ಪಾಪ ಅಲ್ವಾ, ಹಂಗೆಲ್ಲ ಮಾಡಬಾರ್ದು ನೀನು.
ಅವಳ ಪಾಪನ ನೋಡಿ ಕಾಣ್ಸೋಕ್ಕಷ್ಟೇ ಪಾಪ, ಒಳಗಡೆ ನೋಡಿದ್ರೆ ದೆವ್ವ.
ಹ್ಞೂ ಆತ ನೀನು ದೆವ್ವ ಅಂತಿದ್ಯಾ? ಎಲ್ಲರೂ ಅವಳ ತಂಗಿನ ಎಷ್ಟು ಇಷ್ಟಪಡ್ತಾರೆ ಗೊತ್ತಾ ನಿಂಗೆ?
ಗೊತ್ತು.
ಹ್ಞೂ ಎಲ್ಲರೂ ಎಷ್ಟು ಇಷ್ಟಪಡ್ತಾರೆ. ನೀನು ಹಂಗ್ ತಂಗಿ ಹೆಂಗೆ ದೆವ್ವ ಆಗ್ತಾಳೆ? ಕ್ಯೂಟ್ ಅವಳು.
ಇಲ್ಲ ಇಲ್ಲ.
ಏನು ಹೇಳ್ದೆ ಕಿವಿಲಿ? ನಂಗೆ ಕೇಳಿಸ್ತು ಅಲ್ಲ, ಆಡಿಯೋದಲ್ಲಿ ರೆಕಾರ್ಡ್ ಆಗಿದೆ.
ಏನಿಲ್ಲ ಏನಿಲ್ಲ,
ನಾನು ಆಫೀಸ್ಗೆ ಹೋಗಿ ಇನ್ನೊಂದ್ಸಲ ಕೇಳ್ತೀನಿ.
ಹೌದಾ ಅಕ್ಕ?
ಏನು ಹೇಳಿದ್ಲು?
ಹೌದಾ?
ಜೋರಾಗಿ ಮಾತಾಡು ಅಂದೆ.
ಹೌದು, ನೀನು ಫುಲ್ ನೀನು ಫುಲ್ ನಿಜ ಟೆಕ್ನಿಷಿಯನ್ಸ್ ಹೌದು, ಆ್ಯಕ್ಟರ್ ಹೌದು, ಎಲ್ಲ ಹೌದು.
ಅಲ್ಲ, ಅವನು ಅವನು ಹೇಳೋದು ಅವನು ಹೇಳೋದನ್ನ ನನಗೊಂಚೂರು ಕೇಳಿಸ್ತಾ ಇಲ್ಲ.
ಹಂಗಾರೆ ದೊಡ್ಡ ಜೋರಾಗಿ ಮಾತಾಡ್ಬೇಕು ನೀನು. ಇವಾಗ ತಂಗಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಿದ್ದಾಳಲ್ಲ, ಎಲ್ಲ ಹೊಗಳ್ತಿದ್ದಾರಲ್ಲ, ಹೇಗನ್ಸುತ್ತೆ ನಿಂಗೆ?
ಹಾಂ, ಚೆನ್ನಾಗಿ ಅನ್ಸತ್ತೆ.
ಹ್ಞೂ ಎಲ್ಲರೂ ನಿನ್ನ ಬಗ್ಗೆ, ತಂಗಿ ಹತ್ರ, ತಂಗಿ ವಿಚಾರ ನಿನ್ನ ಹತ್ರ ಕೇಳ್ತಾರಾ ನಿಮ್ಮ ಸ್ಕೂಲಲ್ಲಿ?
ಕೇಳ್ತಾರೆ.
ಏನು ಹೇಳ್ತೀಯ ಅವಾಗ?
ಅಂದರೆ ನನಗೆ
ಏನಿಲ್ಲ, ನಮ್ಮ ತಂಗಿ ಹತ್ರನೇ ಕೇಳ್ಕೊಳ್ಳಿ ಅಂತೀನಿ.
ಹಂಗೆಲ್ಲ ಹೇಳ್ಬಾರ್ದು. ಅವ್ರ ತಂಗಿನ ಹೊಗಳ್ತಾರೆ ಅಂತಂದಾಗ ನೀನು ಖುಷಿ ಪಡ್ಬೇಕು ತಾನೆ,
ಇಲ್ಲ ಇಲ್ಲ
ಖುಷಿ
ಹೆಮ್ಮೆ ಪಡ್ಬೇಕು.
ಅಂದರೆ
ಪಡ್ತೀನಿ. ಎಲ್ಲರೂ ನನ್ನ ಹತ್ರನೇ ಕೇಳಿದ್ರೆ ಅದಕ್ಕೆ ಅವ್ರ ಅವ್ರ ಕ್ಲಾಸ್ ಅದೇ ಅವ್ರ ಕ್ಲಾಸು ಎಲ್ಲಿದೆ ಅಂತ ಹೇಳ್ತೀನಿ, ಅವ್ರು ಅಲ್ಲಿ ಹೋಗ್ಬಿಟ್ಟು ಕೇಳ್ಕೊತಾರೆ.
ಅಂದರೆ
ಹಂಗಾ?
ಇಲ್ಲ, ಅವ್ರು ಯಾವತ್ತೂ ಸೆಕೆಂಡ್ ಸ್ಟ್ಯಾಂಡರ್ಡು ನನ್ನ ಹತ್ರ ಬಂದೂ ಇಲ್ಲ. ಇವನು ಒಂದು ಒಂದೊಂದು ಸತಿ ಫುಡು ನನಗಿರುತ್ತೆ, ಅವನಿಗೆ ಏನೋ ಒಂದು ಒಂದು ಐಟಮ್ ಮಾತ್ರ ಇದ್ದಾಗ ಮಿಕ್ಸ್ ಆಗಿಬಿಡುತ್ತಲ್ಲ, ಒಂದೇ ಸೇಮ್ ಬಾಕ್ಸು. ಸೊ ಅದಕ್ಕೆ ಒಂದು ಕೆಲವೊಂದು ಸತಿ ಎರಡು ಸತಿ ಬಂದಿದ್ದಾನೆ ನಮ್ಮ ಕ್ಲಾಸ್ಗೆ ಅಷ್ಟೆ, ಇನ್ಯಾವತ್ತೂ ಬಂದಿಲ್ಲ.
ಹ್ಮ್ ಹ್ಮ್ ಹೌದಾ? ಬಟ್ ತಂಗಿ ಬಗ್ಗೆ ನಿಂಗೆ ಖುಷಿ ಇದೆ.
ಅದು ಹಾಂ ಹಾಂ
ತಂಗಿ ಗುಣ ಯಾವ್ದು ಇಷ್ಟ ಆಗತ್ತೆ ನೋಡು. ಒಪ್ಕೊಂಡ ಅಣ್ಣ ಇವಾಗ ಒಪ್ಕೊಂಡ, ನಿನ್ ಬಗ್ಗೆ ಖುಷಿ ಇದೆಯಂತೆ.
ಹಾಂ ಹಾಂ ಈಗ ಒಪ್ಕೊಂಡ ಅಷ್ಟೆ.
ಹಾಂ
ತಂಗಿ ಯಾವ ಗುಣ ನಿನ್ಗೆ ತುಂಬಾ ಇಷ್ಟ ಆಗೋದು?
ಅವಳು ಸೈಕಲ್ ಓಡಿಸೋ ಗುಣ ನಂಗೆ ತುಂಬ ಇಷ್ಟ.
ಹೌದಾ? ತುಂಬಾ ಚೆನ್ನಾಗಿ ಸೈಕಲ್ ಓಡಿಸ್ತಾಳಾ?
ಇಲ್ಲ, ಅವಳು ಬೀಳ್ತಾಳೆ, ಅದೇ ನಂಗೆ ತುಂಬ ಇಷ್ಟ.
ಹಾ, ಯಾಕೋ ಹಂಗೆ ಹೇಳೋದ್ ನೀನು?
ಅಕ್ಕ ಅವಳು ಬಿದ್ದರೆ ಫ ತುಂಬ ಫನ್ನಿಯಾಗಿ ಬೀಳ್ತಾಳೆ, ಅದಕ್ಕೆ.
ಇಲ್ಲ, ನಾನು ಬಿದ್ದರೆ ಸೀರಿಯಸ್ಲಿ ಅಂದರೆ ಸೈಕಲ್ ಓಡಿಸ್ತಾ ಇರ್ತೀನಿ, ಬ್ರೇಕ್ ಕರೆಕ್ಟಾಗಿ ಹಿಡ್ದಿಲ್ಲ ಅಂದರೆ ಅದನ್ನ ಅದನ್ನ ಬಿಟ್ಟು ಅದು ಬೀಳಿಸಿ ಅದಾದ್ಮೇಲೆ ನಾನು ಬೀಳ್ತೀನಿ.
ಓ, ಹಿಂಗೆಲ್ಲ ಇದೆಯಾ?
ಅದು ಅದು ನೋಡಿ,
ಮತ್ತು ಹೊಡಿ ಸೈಕಲ್ ಓಡಿಸ್ತಾ ಇರುವಾಗ ಗೋಡೆಗೆ ಹೋಗಿ ಗುದ್ಬಿಡ್ತಾಳೆ, ಆಮೇಲೆ ಡಮಾರ್ ಹಿಂಗೆ.
ಹ್ಮ್
ಕೆಲವೊಂದು ಸತಿ ಅಂತೂ ನನ್ನ ಫ್ರೆಂಡ್ಸಿಗೆ ಅವ್ರ ಕಾಲಲ್ಲಿ ಗು ಸೈಕಲ್ನಿಂದ ಅವ್ರ ಕಾಲಿಗೆ ಗುದ್ಬಿಟ್ಟಿದ್ದೆ.
ಹಂಗೆಲ್ಲ ಮಾಡಬಾರ್ದು.
ಇಲ್ಲ, ತಪ್ಪಾಗಿ ನಾನು ಆ ಕಡೆ ನೋಡ್ತಾ ಇದ್ದೀನಿ, ಸೈಕಲ್ ಮುಂದ್ಗಡೆ ಓಡಿಸ್ತಾ ಇದ್ದೀನಿ.
ಬಟ್ ಇನ್ ನೆಕ್ಸ್ಟ್ ಹುಷಾರಾಗಿ ಗಾಡಿ ಓಡಿಸ್ಬೇಕಾಯ್ತಾ, ಸೈಕಲ್ ಓಡಿಸ್ಬೇಕು. ಈಗ ನೇಪಾಳಕ್ಕೆ ಹೋಗ್ತಿರ್ತೀಯ ನೀನು?
ಹೇಳೋ,
ನಾನು ಹೋಯ್ತಿರ್ತೀನಿ, ಅವಳು ಗೊತ್ತಿಲ್ಲ.
ಹ್ಮ್
ನಾನು ಹೋಗ್ತಿರ್ತೀನಿ, ಅವಳು ಹೋಗಿಲ್ಲ.
ನಾನು ಹೋಗ
ಹ್ಮ್ ಹೌದಾ?
ನಾನು ಹೋಗೇ ಇಲ್ಲ.
ನೇಪಾಳದಲ್ಲಿ ಯಾರ್ಯಾರಿದ್ದಾರೆ?
ಆಲ್
ಎಲ್ಲರಿದ್ದಾರೆ
ಹ್ಮ್
ನಾನು ಇಲ್ಲಿರೋದು ಯಾಕೆ ಅಂದರೆ, ಇವನ್ನ ಕಳಿಸ್ತಾ ಇರೋದು ಯಾಕೆ ಇಲ್ಲ ಅಂದರೆ, ಹೋಗಬೇಡ ಅಂತ ಯಾಕೆ ಹೇಳ್ತಾ ಇರೋದು ಹೇಳಿ?
ಹ್ಮ್
ಯಾಕಂದರೆ ಇಲ್ಲೇ ನಮ್ಮ ಚಿಕ್ಕಮ್ಮ ಬರ್ತಾ ಇದ್ದಾರೆ, ಅಂದರೆ ನಮ್ಮ ಅಮ್ಮನ ಟ್ವಿನ್ಸು ಟ್ವಿನ್.
ಹೌದಾ? ಅಮ್ಮಂಗೆ ಟ್ವಿನ್ಸ್ ಚಿಕ್ಕಮ್ಮನಾ?
ಹ್ಞೂ
ಓಕೆ, ಅವರೆಲ್ಲ ಇಲ್ಲೇ ಬರ್ತಿರೋದಾ? ಇನ್ನು ನೆಕ್ಸ್ಟ್ ನೇಪಾಳಕ್ಕೆ ಹೋಗೋದು ಬೇಡವಾ ಹಾಗಾದ್ರೆ?
ಬೇಕು.
ಹೋಗ್ತೀನಿ ಹೋಗ್ತೀನಿ ಅಂದರೆ ಶೂಟಿಂಗ್ ಎಲ್ಲ ಆದಮೇಲೆ ಹೋಗಲೇಬೇಕು.
ಯಾವಾಗ ಹೋಗೋದು? ಓಕೆ.
ಅದು ನಂದು ಆಸೆ. ಯಾಕಂದರೆ ಅಲ್ಲಿ ಏನಿದೆ ಗೊತ್ತಾ, ಅಲ್ಲಿ ವಾಟರ್ ಫಾಲ್ಸ್ ಅದ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.